ಆತ್ಮೀಯರೇ, ತಮಗೆಲ್ಲರಿಗೂ ಗಣರಾಜ್ಯೋತ್ಸವ ದಿನದ ಶುಭ ಹಾರೈಕೆಗಳು. ಗಂಧ ಸುಗಂಧ ಈಚಂದ ಶ್ರೀಗಂಧ, ಗಂಧ ಸುಗಂಧ ಈಚಂದ ಶ್ರೀಗಂಧ ಎಂಬ ಈ ಹಾಡಿಗೆ ಕಾಡು, ನಾಡು, ಹಾಡು, ಗೂಡು, ಭಾಷೆ, ಆಸೆ ಈ ರೀತಿಯ ಭಾವನಾತ್ಮಕ ಪದಗಳನ್ನು ಬಳಸಿ ಪ್ರತಿ ಸಾಲಿನಲ್ಲೂ ಅಂತ್ಯಪ್ರಾಸ ಪದಗಳ ಸುರಿಮಳೆಯಾಗಿ ದ ಅಕ್ಷರದಿಂದ ಕೊನೆಗೊಳ್ಳುವ ಶಬ್ದಗಳನ್ನು ಕನಿಷ್ಠ ಮೂವತ್ತೊಂಬತ್ತು ಬಾರಿ ಬಳಸಿ ಈ ಪ್ರೇಮಗೀತೆಯನ್ನು ತಮಗಾಗಿ ರಚಿಸಿರುವೆ. ಈ ಹಾಡಿನ ಬಗ್ಗೆ ಹೇಳುವುದೇನೆಂದರೆ ಇದನ್ನು ಒಂದು ಪ್ರೇಮ ಗೀತೆಯಾಗಿ ರಚಿಸಿರುವುದಂತೂ ನಿಜ, ಆದರೆ ಇದರಲ್ಲಿ ಎಲ್ಲ ತರಹದ ರಸಿಕರಿಗಾಗಿಯೇ ಇದನ್ನು ರಚಿಸಿರುವೆ. ಹೇಗೆಂದರೆ ಒಬ್ಬ ಪರಿಸರ ಪ್ರೇಮಿಗೆ ನಾಡಿಗೆ ಚಂದ ನಂದನದಿಂದ ಎಂದು ಬರೆದಿರುವೆ. ನಂದನ ಎಂದರೆ ತೋಟ, ತೋಟಗಳಿಂದ ರಾಜ್ಯಕ್ಕೆ ನಮ್ಮ ನಾಡಿಗೆ ಸೊಬಗು, ಇದು ನಿಜ ತಾನೇ? ಈ ರೀತಿ ಒಬ್ಬ ಪಕ್ಷಿ ಪ್ರೇಮಿ, ಸೌಂದರ್ಯ ಪ್ರೇಮಿ, ಸಂಗೀತ ಪ್ರೇಮಿ, ಸಾಹಿತ್ಯ ಪ್ರೇಮಿ, ನಿಸರ್ಗ ಪ್ರೇಮಿ, ಗೃಹಿಣಿ, ರಸಿಕ, ಎಲ್ಲ ತರಹದ ಪ್ರೇಮಿಗಳು, ಹೀಗೆ ಎಲ್ಲರಿಗೂ ಮೆಚ್ಚುಗೆಯಾಗುವ ರೀತಿ ಈ ಗೀತೆಯನ್ನು ರಚಿಸಿರುವೆ. ತಮ್ಮೆಲ್ಲರ ಮನದಲ್ಲಿನ ಸಾಹಿತ್ಯ ಪ್ರೇಮ ಜಾಗೃತ ಆಗೇ ಆಗುತ್ತದೆಂಬ ಭರವಸೆಯಲ್ಲಿ, ಜೊತೆಗೆ ತಾವು ಖುಷಿ ಪಟ್ಟು ಮೊದಲಿನಂತೆ ನನಗೆ ಬೆಂಬಲವನ್ನು ಒಂದೊಳ್ಳೆ ಕಾಮೆಂಟುಗಳ ಮೂಲಕ ಅಥವಾ ಲೈಕ್ ಶೇರ್ ಮಾಡುವುದರ ಮೂಲಕ, ಜೊತೆಗೆ ತಾವು ಇನ್ನೂ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ಮತ್ತು ಇದನ್ನು ಬೇರೆ ಗುಂಪುಗಳಿಗೆ, ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ತಮ್ಮ ಬೆಂಬಲವನ್ನು ತಮ್ಮ ಬ ತಮ್ಮ ಬೆಂಬಲವನ್ನು ನನಗೆ ಸೂಚಿಸುತ್ತಿರುವೆಂದು ನಂಬಿರುವೆ. ಯಾರಾದರೂ ನನ್ನ ಈ ಹಾಡನ್ನು ಅಥವಾ ನನ್ನ ನಾ ಬರೆದಿರುವ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆದು ಬಳಸಬಹುದಾಗಿದೆ. ಜೊತೆಯಾಗೇ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವುಗಳು ಉದಾರಿಗಳಾಗೋಣ. ಯಾಕೆಂದರೆ ನಮ್ಮ ಕನ್ನಡ ಪ್ರೇಮವನ್ನು ಸರ್ವರಿಗೂ ಹಂಚೋಣ. ತಮ್ಮ ವಿಶ್ವಾಸಿಗ ಸಂಜೀವ್ ಜೋಗುಳ್, ಸುಗಂಧಿ ಸುವಾಸನೆ ನಗರಿ, Haveri. My email Sanjeev Jogul one nine six seven at Gmail dot com. ನನ್ನ ಈ ಇಮೇಲ್ ಮುಖಾಂತರ ತಾವು ನನ್ನನ್ನು ಸಂಪರ್ಕಿಸಬಹುದು. ನಾನು ಬರೆದಿರುವ ಗಂಧ ಸುಗಂಧ ಈ ಗಂಧ ಶ್ರೀಗಂಧ ಎಂಬುವ ಹಾಡನ್ನು ತಮಗಾಗಿ ಓದುವೆ.
ಗಂಧ ಸುಗಂಧ ಈಚಂದ ಶ್ರೀಗಂಧ, ನಂದ ಆನಂದ ಈ ಬಂಧ ಸಂಬಂಧ. ಗಂಧ ಸುಗಂಧ ಈಚಂದ ಶ್ರೀಗಂಧ, ನಂದ ಆನಂದ ಈ ಬಂಧ ಸಂಬಂಧ. ಪ್ರೇಮದ ಬಾಳುವೆಯಿಂದ ಸಂಸಾರದ ಆಮೋದ, ಪ್ರೀತಿಯ ಬದುಕಿನಿಂದ ಸಂಗೀತದ ಸುನಾದ. ಪ್ರೇಮದ ಬಾಳುವೆಯಿಂದ ಸಂಸಾರದ ಆಮೋದ, ಪ್ರೀತಿಯ ಬದುಕಿನಿಂದ ಸಂಗೀತದ ಸುನಾದ. ಗಂಧ ಸುಗಂಧ ಈಚಂದ ಶ್ರೀಗಂಧ. ಚರಣ ಒಂದು. ಜಡಿಯೇ ಚಂದ ಮಲ್ಲಿಗೆ ಹೂವಿಂದ, ನುಡಿಯೇ ಚಂದ ಕನ್ನಡ ಮಾತಿಂದ. ಜಡಿಯೇ ಚಂದ ಮಲ್ಲಿಗೆ ಹೂವಿಂದ, ನುಡಿಯೇ ಚಂದ ಕನ್ನಡ ಮಾತಿಂದ. ನಾಡಿಗೆ ಅಂದ ನಂದನದಿಂದ, ಕಾಡಿಗೆ ಅಂದ ಚಂದನದಿಂದ. ನಾಡಿಗೆ ಅಂದ ನಂದನದಿಂದ, ಕಾಡಿಗೆ ಅಂದ ಚಂದನದಿಂದ. ರಂಗಿನ ರಂಗೋಲಿ ಮಾಡಿದೆ ಸಿರಿಯ ದ್ವಾರವಂದ, ಅಂದದ ಅದರ ನೀಡಿದೆ ಸಿಹಿಯ ಮಕರಂದ. ರಂಗಿನ ರಂಗೋಲಿ ಮಾಡಿದೆ ಸಿರಿಯ ದ್ವಾರವಂದ, ಅಂದದ ಅದರ ನೀಡಿದೆ ಸಿಹಿಯ ಮಕರಂದ. ಗಂಧ ಸುಗಂಧ ಈಚಂದ ಶ್ರೀಗಂಧ, ನಂದ ಆನಂದ ಈ ಬಂಧ ಸಂಬಂಧ. ಗಂಧ ಸುಗಂಧ ಈಚಂದ ಶ್ರೀಗಂಧ. ಚರಣ ಎರಡು. ಹಾಡಿಗೆ ಅಂದ ಪ್ರಾಸದ ಬಂಧ, ಜೋಡಿಗೆ ಅಂದ ಪ್ರೀತಿಯ ಗಂಧ. ಹಾಡಿಗೆ ಅಂದ ಪ್ರಾಸದ ಬಂಧ, ಜೋಡಿಗೆ ಅಂದ ಪ್ರೀತಿಯ ಗಂಧ. ಗೂಡಿಗೆ ಚಂದ ಪಕ್ಷಿಯ ಕಂದ, ಕಾಡಿಗೆ ಇಂದ ಅಕ್ಷಿಯೇ ಚಂದ. ಗೂಡಿಗೆ ಚಂದ ಪಕ್ಷಿಯ ಕಂದ, ಕಾಡಿಗೆ ಇಂದ ಅಕ್ಷಿಯೇ ಚಂದ. ಸಂಗೀತ ಸಂಭ್ರಮ ಮಾಡಿದೆ ಭುವನ ಬಲು ಚಂದ, ಸಂಗಾತಿ ಸಂಗಮ ನೀಡಿದೆ ಪಾವನ ಅನುಬಂಧ. ಸಂಗೀತ ಸಂಭ್ರಮ ಮಾಡಿದೆ ಭುವನ ಬಲು ಚಂದ, ಸಂಗಾತಿ ಸಂಗಮ ನೀಡಿದೆ ಪಾವನ ಅನುಬಂಧ. ಗಂಧ ಸುಗಂಧ ಈಚಂದ ಶ್ರೀಗಂಧ, ನಂದ ಆನಂದ ಈ ಬಂಧ ಸಂಬಂಧ. ಗಂಧ ಸುಗಂಧ ಈಚಂದ ಶ್ರೀಗಂಧ.
ನಂದ ಆನಂದ ಈ ಬಂಧ ಸಂಬಂಧ. ಪ್ರೇಮ ಬಾಳುವೆಯಿಂದ ಸಂಸಾರದ ಆಮೋದ, ಪ್ರೀತಿಯ ಬದುಕಿನಿಂದ ಸಂಗೀತದ ಸುನಾದ. ಪ್ರೇಮ ಬಾಳುವೆಯಿಂದ ಸಂಸಾರದ ಆಮೋದ, ಪ್ರೀತಿಯ ಬದುಕಿನಿಂದ ಸಂಗೀತದ ಸುನಾದ. ಗಂಧ ಸುಗಂಧ ಈಚಂದ ಶ್ರೀಗಂಧ, ಗಂಧ ಸುಗಂಧ ಈಚಂದ ಶ್ರೀಗಂಧ.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.